ಇದರಲ್ಲಿ ನಾನು ನಿಮಗೆ ಎಲೆಗಳಲ್ಲಿ ಯಾವುದ್ಯಾವುದು ಡಿಫಿಷಿಯನ್ಸಿಯಿಂದ ಯಾವ್ಯಾವ ಥರ ಕೊರತೆ ಕಾಣುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಇದು ಆನ್ಲೈನಲ್ಲಿ ನಿಮಗೆ ಸಿಗುತ್ತೆ ಈ ಇಮೇಜು. ಸೊ ಇದ್ರ ಬಗ್ಗೆ ನಾನು ChatGPTಲಿ ಈ ಫೋಟೋ ಒಂದು ಕಳಿಸಿ ಎಕ್ಸ್ಪ್ಲೈನಿಂಗ್ ಕನ್ನಡ ಅಂತ ಕೊಟ್ಟಿದ್ದೀನಿ. ಸೊ ನೋಡ್ತಾ ಇರ್ಬೋದು ಈ ಚಿತ್ರದಲ್ಲಿ ಏನೇನಿದೆ ಅಂತ ಹೇಳ್ತದೆ. ಈ ಚಿತ್ರದಲ್ಲಿ ಗಿಡಗಳಲ್ಲಿ ಪೋಷಕಾಂಶ ಕೊರತೆಯನ್ನು ಎಲೆಯ ಲಕ್ಷಣಗಳ ಮೂಲಕ ಗುರುತಿಸುವ ವಿಧಾನ ತೋರಿಸಲಾಗಿದೆ. ಪೋಷಕಾಂಶಗಳು ಎರಡು ಬಗ್ಗೆ, ಚಲಿಸುವ ಅಂದರೆ mobile nutrients, calcium, potash, magnesium, M, nitrogen ಮತ್ತು ಫಾಸ್ಫರಸ್ಸು. ಇವು ಗಿಡಗಳಲ್ಲಿ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಸರಿತಾ ಇರ್ತವೆ. ಕೊರತೆ ಬಂದಾಗ ಹಳೆಯ ಅಥವಾ ಕೆಳಗಿನ ಎಲೆಗಳಲ್ಲಿ ಮೊದಲಿಗೆ ಕಾಣಿಸುತ್ತದೆ. ನಾವು ಇದೇನು ನೋಡ್ತಾ ಇದ್ದೀವಲ್ಲ ಇವಾಗ ಈ ಚಿತ್ರದಲ್ಲಿ, ಕೆಳಗಿನ ಎಲೆಗಳಲ್ಲಿ ನಮಗೆ ಅದರದ್ದು ಸಿಂಪ್ಟಮ್ಸ್ಗಳು ಗೊತ್ತಾಗುತ್ತೆ. ಯಾವುದು ಮೊಬೈಲಿಟಿ ನ್ಯೂಟ್ರಿಯೆಂಟ್ಸು, ಇಲ್ಲಿ ನೋಡಿ ಇದು ಮೊಬೈಲ್ ನ್ಯೂಟ್ರಿಯೆಂಟ್ಸ್ ಅಂತ, ಕೆಳಗಡೆ ಇರೋದು ಇಮ್ಮೊಬೈಲ್ ನ್ಯೂಟ್ರಿಯೆಂಟ್ಸ್ ಅಂದರೆ ಇದರಲ್ಲಿರ್ತಕ್ಕಂತಹದ್ದು ಕ್ಯಾಲ್ಶಿಯಮ್ಮು, ಆಮೇಲೆ ಪೊಟ್ಯಾಶು, ಮೆಗ್ನೀಷಿಯಮ್ಮು, ಎಮ್ಮು ಅಂತಂದರೆ ನಂಗಷ್ಟು ನೆನಪಾಗ್ತಾಯಿಲ್ಲ ಸಾರಿ, ಎನ್ ಅಂದರೆ ನೈಟ್ರೋಜನ್ನು, ಪಿ ಅಂದರೆ ಫಾಸ್ಫರಸ್ಸು. ಇವುಗಳು ಬಂದ್ಬಿಟ್ಟು ಗಿಡದಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸರಿತಾ ಇರ್ತವೆ. ಸೊ ಆವಾಗ ಏನಾಗುತ್ತೆ, ಆ ಗಿಡದಲ್ಲಿ ಕೊರತೆಗಳು ಕಂಡಾಗ ನಮಗೆ ಫಸ್ಟು ಕಾಣೋದು ಕೆಳಗಿನ ಎಲೆಗಳಲ್ಲಿ ಅಥವಾ ಹಳೆಯ ಎಲೆಗಳಲ್ಲಿ ನಮಗೆ ಕಾಣಿಸುತ್ತೆ, ಮೊದಲು ಬಂದಿರತಕ್ಕಂಥ ಎಲೆ. ಅಚಲ ಅಂತಂದರೆ ಇಮ್ಮೊಬೈಲ್ ನ್ಯೂಟ್ರಿಯೆಂಟ್ಸ್ ಅಂದರೆ ಅದು ಎಲ್ಲೂ ಸರಿಯಲ್ಲ, ಎಲ್ಲಿರ್ತವೆ ಅಲ್ಲೇ ಇರ್ತವೆ. ಬೋರಾನು, ಇದು Cu ಅಂತಂದ್ರೆ ನಂಗೆ ಗೊತ್ತಿಲ್ಲ, Ca ಅಂದರೆ ಸಾರಿ ನೋಡ್ತೀನಿ ತಡ್ರಿ ಒಂದು second. Ca and Cl means Ca ಎಂದರೆ ಕ್ಯಾಲ್ಶಿಯಮ್ಮು, ಇಮ್ಮೊಬೈಲ್ ಪೋಷಕಾಂಶ, Cl ಅಂದರೆ ಕ್ಲೋರಿನ್. ಸೊ ಈ ಥರ ನಾನು ಸರ್ಚ್ ಮಾಡ್ತೀನಿ ಏನಾದ್ರು ಡೌಟ್ಸ್ ಬಂತು ಅಂದರೆ ಆ ಟೈಮಲ್ಲಿ. ಇವಾಗ MO ಅನ್ನೋದು ಕೂಡ ನಿಮಗೆ ಸರ್ಚ್ ಮಾಡಿ ತೋರಿಸ್ತೀನಿ. ಕನ್ನಡದಲ್ಲೂ ಸಹ ನಾನು ಟೈಪ್ ಮಾಡ್ತೀನಿ ನೋಡಿ. MO ಎಂದರೆ ಮೆಲಿಬ್ಡಿನಮ್, ಇದು ಚಲಿಸುವ ಮೊಬೈಲ್ ಅಥವಾ ಮೊಬೈಲ್ ಪೋಷಕಾಂಶ, ಅಂದರೆ ಚಲಿಸುವ ಅಥವಾ ಮೊಬೈಲ್ ಅಂತ ಇಂಗ್ಲೀಷಲ್ಲಿ. ಕೊರತೆ ಬಂದಾಗ ಏನೇನಾಗುತ್ತೆ ಅಂತ ಅಲ್ಲಿ ಮೇಲಿದೆ. ಇದಕ್ಕೇನಂತ ಕರೀತಾರೆ, MO ಅಂದರೆ ಮೊಲಿಬ್ಡಿನಮ್ ಅಂತ ಕರೀತಾರೆ. Cl ಅಂದರೆ Ca ಅಂದರೆ ಕ್ಯಾಲ್ಶಿಯಂ, Cl ಅಂದರೆ ಕ್ಲೋರಿನ್, ಕ್ಯಾಲ್ಶಿಯಮ್ಮು, ಕ್ಲೋರಿನು, ಮೊಬಿಲ್ಡಿಯಮ್. ಸೊ ಇವು ಮೂರು ಇವಾಗ ತಿಳ್ಕೊಂಡಾಯ್ತು ನಿಮಗೆ. ಸೊ ಚಲಿಸತಕ್ಕಂಥದ್ದು ಮತ್ತು ಅಚಲವಾಗಿರ್ತಕ್ಕಂಥದ್ದು, ಇವು ಗಿಡಗಳಲ್ಲಿ ಸರಿಯುವುದಿಲ್ಲ, ಕೊರತೆ ಬಂದಾಗ ಹೊಸ ಮೇಲಿನ ಎಲೆಗಳಲ್ಲಿ ಮೊದಲಿಗೆ ಕಾಣಿಸುತ್ತದೆ. ಅಂದರೆ ನೀವು ಇದಿಷ್ಟನ್ನು ಅಬ್ಸರ್ವ್ ಮಾಡಿ, ಪೋಷಕಾಂಶಗಳಲ್ಲಿ ಎರಡು ಥರ ಬರ್ತವೆ, ಚಲಿಸೋದು ಮತ್ತು ಚಲಿಸದೇ ಇರತಕ್ಕಂಥದ್ದು ಅಂತ ತಿಳ್ಕೊಳ್ಳಿ. ನಿಮಗೆ ಚಲಿಸ್ತಕ್ಕಂಥದ್ದು ಕ್ಲೋರೈನು, ಪೊಟ್ಯಾಶು, ಮೆಗ್ನೀಷಿಯಮ್ಮು, ಅದೇನಾಯ್ತಲ್ಲ MO ಅಂದರೆ ಅದು ಹೇಳಕ್ಕೆ ಬರ್ತಾಯಿಲ್ಲ ಪದ, ಅದು ಹಾಗೆ ನೈಟ್ರೋಜನ್ನು ಮತ್ತು ಫಾಸ್ಫರಸ್. ಇವು ಗಿಡಗಳಲ್ಲಿ ಏನಾದ್ರು ಕುಂದುಕೊರತೆ ಕಾಣಿಸಿದರೆ ನಿಮಗೆ ಕೆಳಗಡೆ ಇರುತ್ತಲ್ಲ ಬಾಟಮ್ ಎಲೆಗಳು, ಅದರಲ್ಲಿ ನಿಮಗೆ ಫಸ್ಟ್ ಕಾಣಿಸ್ಕೊಳ್ತವೆ. ಸೊ ಇದಾದ ನಂತರ ಮೇಲ್ಗಡೆ ಇರ್ತಕ್ಕಂಥ ಎಲೆಗಳು ಕಾಣೋದು ಬೋರಾನು, ಕ್ಯಾಲ್ಶಿಯಮ್ಮು, ಫೆರಸ್ಸು, ಮ್ಯಾಗ್ನೆಸ್ಸು, ಜಿಂಕು. ಇವು ಗಿಡದಲ್ಲಿ ಒಂದು ಕಡೆಯಿಂದ ಒಂದು ಕಡೆ ಹೋಗೋದಿಲ್ಲ, ಅದು ಕೊರತೆ ಬಂದಾಗ ಹೊಸ ಹೊಸ ಎಲೆಗಳಲ್ಲಿ ಮಾತ್ರ ಕಾಣೋದು. ಇದು ಹೇಗೆ ಗುರುತಿಸೋದು? ಹಳೆ ಎಲೆಗಳ ಪರಿಣಾಮ, ಮೊಬಿಲಿಟಿ ನ್ಯೂಟ್ರಿಯೆಂಟ್ಸ್, ನೈಟ್ರೋಜನ್ ನಿಮಗೆ ಕೊರತೆ ಇತ್ತಂದರೆ ಎಲೆ ಹಸಿರು ಬಣ್ಣ ಕಳೆದುಕೊಂಡು ಬೆಳ್ಳಗಿನ ಹಸಿರು ಹಳದಿ ಆಗುತ್ತದೆ. ಅಂದರೆ ಕೆಳಗಡೆ ನೈಟ್ರೋಜನ್ ಕಡಿಮೆ ಆದರೆ ಕೆಳಗಡೆ ಇರೋ ಬುಡದಲ್ಲಿರ್ತಕ್ಕಂತಹ ಎಲೆಗಳೇನಾಗ್ತವೆ, ಹಳದಿ ಆಗ್ತವೆ. ಮೇಲ್ಗಡೆ ಇರೋ ಏನಾಗಿರಲ್ಲ, ಹಳೆ ಎಲೆಗಳು ಒಂದು ನಾಲ್ಕೈದು ಎಲೆಗಳೇನಾಗ್ತವೆ ಆ ಗಿಡದಲ್ಲಿ ನೈಟ್ರೋಜನ್ ಕೊರತೆ ಹೇಗಿದೆ ಅಂತ ನಿಮಗೆ ಕ್ಲೀನಾಗಿ ಸ್ಪಷ್ಟವಾಗಿ ಸಿಗುತ್ತೆ. ಸೊ ಫಾಸ್ಫರಸ್, ಎಲೆಗಳು ಕತ್ತಲೆ ಹಸಿರು, ಜಾಂಬುಳ ಅಥವಾ ಕೆಂಪು ಬಣ್ಣ ತಾಳುತ್ತವೆ. ಕೆಳಗಡೆ ಇರ್ತಕ್ಕಂಥ ಎಲೆಗಳು ಫುಲ್ಲು ಡಾರ್ಕ್ ಆಗ್ತವೆ ಅಥವಾ ಕೆಂಪು ಬಣ್ಣಕ್ಕೆ ತಿರುಗ್ತವೆ. ಇದು ಫಾಸ್ಫರಸ್ ಕೊರತೆಯಿಂದಾಗೋದು. ಪೊಟ್ಯಾಷಿಯಂ, ಎಲೆಯ ಅಂಚುಗಳ ಸುಡುವಂತೆ ಕಾಣಿಸುತ್ತದೆ, ಮಧ್ಯಭಾಗ ಹಳದಿ ಬಣ್ಣ. ಅಂದರೆ ಒಂದು ಎಲೆಯ ಸುತ್ತ ಈಗ ನೋಡಿ ಇಲ್ಲಿ ಕಾಣಿಸುತ್ತೆ ನೋಡಿ, ಪಿ ಅಂತ ಇದೆಯಲ್ಲ, ಇದು ಬಂದ್ಬಿಟ್ಟು ಫಾಸ್ಫರಸ್ಸು, ನೈಟ್ರೋಜನ್ನು, ಹಾಗೆ ಕೆ ಅಂದರೆ ಪೊಟ್ಯಾಶು. ಇವಾಗ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇರ್ಬೋದು. ಎನ್ ಅಂತ ಇರೋದೇನೆಂದರೆ ಫುಲ್ ಹಳದಿ ಥರ ಆಗಿದೆ ನೈಟ್ರೋಜನ್ ಡಿಫಿಷಿಯನ್ಸಿಯಿಂದ. ಪೊಟ್ಯಾಶ್ ಬಂದ್ಬಿಟ್ಟು ನಿಮಗೆ ಕೊರತೆ ಆದರೆ ಸುತ್ತಲೂ ಎಲೆಗಳೊಂಥರ ಫುಲ್ಲು ಡಾರ್ಕ್ ಆಗ್ತವೆ, ಹಾಗೆ ಕೆಂಪು ಬಣ್ಣಕ್ಕೂ ತಿರುಗ್ತವೆ. ಅದೇ ತುದಿಯಷ್ಟೇ ಸುಟ್ಟು ಕೆ ಅಂತ ಇದೆಯಲ್ಲ, ಅದು ಪೊಟ್ಯಾಶು. ಸೊ ಇದು ಎಲೆ ಅಂಚು ಸುಟ್ಟು ಅದರ ಅಂಚಿನ ಹಿಂಭಾಗದಲ್ಲಿ ಹಳದಿ ಆದರೆ ಪೊಟ್ಯಾಶಿನ ಕೊರತೆ ಅಂತಂದು. ಸೊ ಇವಾಗ ಮತ್ತೆ ನಿಮಗೆ ಇಲ್ಲೇನು ಬರ್ದಿದೆ ಓದ್ತೀನಿ. ಮ್ಯಾಗ್ನೀಷಿಯಂ, ಎಲೆಗಳ ನರಗಳ ಮಧ್ಯದಲ್ಲಿ ಹಳದಿ ಬಣ್ಣ, Mg ಎಲ್ಲಿದೆ? ಇಲ್ಲಿದೆ. ಎಲೆಗಳ ನರಗಳ ಮಧ್ಯದಲ್ಲಿ ಹಳದಿ ಬಣ್ಣ ಬಂದರೆ ಮ್ಯಾಗ್ನೀಷಿಯಮಿನ ಕೊರತೆ. ಸೊ ಇದರಿಂದ ನಿಮಗೆ ಈಸಿಯಾಗಿ ಅರ್ಥ ಆಗ್ತದೆ. ನೆಕ್ಸ್ಟು MO, ಮೆಲಿಬ್ಡಿನಮ್. ಮೆಲಿಬ್ಡಿಯಮ್ ಅಂತಂದರೆ ಹಳೆಯ ಎಲೆಗಳಲ್ಲಿ ಚುಕ್ಕೆಗಳು ಎಲೆ ಸುಟ್ಟಂತೆ. ಮೆಲಿಬ್ಡಿನಮ್ ಅಂತಂದರೆ ನಮಗೇನಾಗುತ್ತೆ, ಹಳೆಯ ಎಲೆಗಳು ಚುಕ್ಕೆಗಳ ಎಲೆಗಳು ಸುಟ್ಟಂತೆ. ಮೆಲಿಬ್ಡಿನಿಯಂ ಅಂತಂದರೆ ಇಲ್ಲಿದೆ ನೋಡಿ, MO. ಕೆಳಗಿನ ಎಲೆಗಳೇನಿದಾವಲ್ಲ ಇದರಲ್ಲಿ ಎಲೆಗಳು ಹಳದಿಯಾಗಿ ಮಿಡ್ಲಲ್ಲಿ ಚುಕ್ಕೆಗಳು ಬಂದರೆ ಮೆಲಿಬ್ಡಿನಿಯಂ ಕೊರತೆ ಇದೆ ಅಂತ. ಸೊ ನೆಕ್ಸ್ಟು ಕ್ಲೋರಿನ್, ಬೇರೆ ಅದರಿಂದ ಕ್ಕಿಂತ ಸ್ವಲ್ಪ ವಿಭಿನ್ನ ಲಕ್ಷಣ, ಬಣ್ಣ ಬದಲಾವಣೆ. ಇಲ್ಲಿರ್ತಕ್ಕಂಥ ಎಲ್ಲ ಎಲೆಗಳು ಬಿಟ್ಟು ಫುಲ್ ಡಾರ್ಕ್ ಆಗಿ ಮಿಡ್ಲಲ್ಲಿ ಬೇರೆ ಥರ ಕಾಣಿಸಿದ್ರೆ ಕ್ಲೋರಿನ್ ಕೊರತೆ ಇದೆ ಅಂತ.
ಸಾರಿ, ಓಕೆ, ಇವಿಷ್ಟು ಬಂದ್ಬಿಟ್ಟು ಮೊಬೈಲ್ ನ್ಯೂಟ್ರಿಯೆಂಟ್ಸ್ ಅಂದರೆ ಪರಿಣಾಮಕಾರಿ ಹಳೆಯ ಎಲೆಗಳ ಮೇಲೆ ಮಾತ್ರ ಕಾಣೋದು. ಸೊ ನಿಮಗಿವಾಗ ಹೊಸ ಎಲೆಗಳಲ್ಲಿ ಏನು ಪರಿಣಾಮ ಕಾಣಿಸುತ್ತೆ ಅನ್ನೋದನ್ನು ನೋಡಿ ಇಲ್ಲಿ. ಇಮ್ಮೊಬೈಲ್ ನ್ಯೂಟ್ರಿಯೆಂಟ್ಸ್ ಕೊರತೆ, ಐರನ್, ನರಗಳ ನಡುವೆ ಹಳದಿ, ನರಗಳು ಮಾತ್ರ ಹಸಿರು, ನರಗಳು ಮಾತ್ರ ಹಸಿರಾಗಿದ್ದು ಸುತ್ತಲೂ ಹಳದಿ ಆಗುತ್ತೆ. ಸೇಮ್ ಇದು ನಿಮಗೆ ಆಲ್ಮೋಸ್ಟು Mg ಇದೆಯಲ್ಲ, ಮೆಗ್ನೀಷಿಯಮ್ಮು ಚಲಿಸುವ ಒಂದು ಏನು ನ್ಯೂಟ್ರಿಯೆಂಟ್ಸ್ ಇತ್ತಲ್ಲ, ಅದೇ ಥರನೇ ಫೆರಸ್ಸು ಮತ್ತು ಮೆಗ್ನೀಷಿಯಮ್ ಸೇಮ್ ಒಂದೇ ಥರ ಕಾಣ್ತವೆ, ಬಟ್ ಸ್ವಲ್ಪ ಚೇಂಜ್ ಇರುತ್ತೆ. ನರಗಳ ನಡುವೆ ಹಳದಿ, ನರಗಳು ಮಾತ್ರ ಹಸಿರು. ಇಲ್ಲಿ ಎಲೆಗಳ ನರಗಳ ಮಧ್ಯದಲ್ಲಿ ಹಳದಿ ಬಣ್ಣ ಬರುತ್ತೆ, ಇಲ್ಲಿ ನರಗಳ ನಡುವೆ ಹಳದಿ ಇರುತ್ತೆ, ಮತ್ತು ನರಗಳು ಮಾತ್ರ ಹಸಿರಾಗಿರ್ತವೆ. ಸೊ ಫೆರಸ್ಸು ಇಲ್ಲಿ ಕೆಳಗಡೆ ಕಾಣುತ್ತೆ ನೋಡ್ರಿ ನಿಮಗೆ, ಅಂದರೆ ಮೇಲ್ಗಡೆ ಎಲೆಗಳಲ್ಲಿ ನಿಮಗೆ ಇದು ಕಾಣೋದು. ಹೊಸ ಎಲೆಗಳಲ್ಲಿ ಆ ಥರ ಕಂಡ್ರೆ ನಮಗೆ ಫೆರಸ್ಸಿಂದ ಡಿಫಿಷಿಯನ್ಸಿ ಇದೆ ಅಂತ. ಅದೇ ನಿಮಗೆ ಹಳೆಯ ಎಲೆಗಳಲ್ಲಿ ಆ ಥರ ಕಾಣಿಸ್ಕೊಂಡ್ರೆ ಮೆಗ್ನೀಷಿಯಮಿನ ಕೊರತೆ ಇದೆ ಅಂತ. ಸೊ ರೋಗ ಲಕ್ಷಣ ಅಂತಲ್ಲ ಇದು, ನಿಮಗೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂದರೆ ಪೋಷಕಾಂಶದ ಕೊರತೆಯಿಂದ ಯಾವ ಥರ ಕಾಣುತ್ತೆ ಅಂತಂದು. ಸೊ ಇವಾಗ ನಿಮಗೆ ಐರನ್ನು ಮತ್ತು ಮೆಗ್ನೀಷಿಯಮ್ ಸೇಮು, ಬಟ್ ಅದು ಹಳೆ ಎಲೆಯಲ್ಲಿ, ಇದು ಹೊಸ ಎಲೆಯಲ್ಲಿ. ಸೊ ನೆಕ್ಸ್ಟ್ ಜಿಂಕು, ಮಧ್ಯಮ ಎಲೆಗಳಲ್ಲಿ ಹಳದಿ ಬಣ್ಣ, ಎಲೆ ಚಿಕ್ಕದಾಗಿ ಬೆಳವಣಿಗೆ ಕುಂಠಿತ. ಅಂದರೆ ಜಿಂಕಿನ ಕೊರತೆ ನಮಗೆ ಕಾಣಿಸ್ಕೊಂಡಾಗ ಏನಾಗುತ್ತೆ, ಇಲ್ಲಿದೆ ನೋಡಿ ಇದರಲ್ಲಿ ಜಿಂಕಲ್ಲಿ. ಸೊ ಈ ಥರ ಏನು ಎಲೆಗಳಿದಾವಲ್ಲ ಇವು ಕುಂಠಿತ ಆಗ್ತವೆ, ಎಲೆಗಳು ತುಂಬ ಬ್ರಾಡಾಗಿ ಬೆಳೆಯೋದಿಲ್ಲ, ಕುಂಠಿತ ಆಗ್ಬಿಟ್ಟು ಸಣ್ಣದಾಗಿ ಬೆಳೀತವೆ. ಸೊ ಇದು ಇದರ ಲಕ್ಷಣ. ನೆಕ್ಸ್ಟು ಜಿಂಕ್ ಆಯಿತು. ಮೆಗ್ನೀಷಿಯಂ, ನರಗಳ ನಡುವೆ ಹಳದಿ ಆದರೆ ಕಲೆಗಳು ಕಾಣುತ್ತವೆ. ಸೊ ಮ್ಯಾಂಗನೀಸು ನರಗಳ ನಡುವೆ ಹಳದಿ ಆದರೆ ಕಲೆಗಳು ಕಾಣುತ್ತವೆ. ಸಲ್ಫರ್, ಎಲ್ಲ ಎಲೆಗಳು ಹಸಿರನ್ನು ಕಳೆದುಕೊಂಡು ಹಳದಿಯಾಗುತ್ತವೆ. ಸಲ್ಫರ್ ಕೊರತೆ ಇತ್ತಂದರೆ ಹಸಿರು ಬಣ್ಣನ ಕಳ್ಕೊಂಡು ಹಳದಿ ಆಗ್ತವೆ ಎಲ್ಲ ಎಲೆಗಳು. ಬೋರಾನ್, ಕೊಂಬೆ ಸಾಯುವುದು, ಎಲೆಗಳು ತುದಿಗಳು ಸುಟ್ಟು ಬಿದ್ದಂತೆ. ಸೊ ಬೋರಾನ್ ಕೊರತೆ ಆದರೆ ನಮಗೆ ಇದಾಗುತ್ತೆ. ಸೊ ನಾವಿವಾಗ ಏನು ಪೆರಿಕ್ಯುಲೇರಿಯಾ ನೋಡೋದಾದ್ರೆ ನಾವು ಬೋರಾನ್ನ ಒಂದು ಕೊರತೆ ಇರೋ ಥರನೇ ಕಾಣಿಸುತ್ತೆ. ಯಾಕೆ ಅಂತಂದರೆ ಅದೆಲ್ಲ ಎಲೆಗಳು ಉದುರಿ ಸ್ಟೆಮ್ ಫುಲ್ಲು ಒಣಗ್ಬಿಟ್ಟು ಬೀಳ್ತದೆ. ಸೊ ಸ್ವಲ್ಪ ನಾವು ಬೋರಾನಿಂದು ಕಂಟೆಂಟ್ ಇರೋದನ್ನು ಸ್ವಲ್ಪ ನಾವು ಯೂಸ್ ಮಾಡ್ತಾ ಇದ್ದಾಗ ನಮಗೆ ಅದು ಸ್ವಲ್ಪ ಹಾನಿ ಆಗದಿರೋ ಥರ ನೋಡ್ಕೋಬೋದು. ಬಟ್ ಅದನ್ನು ಜಾಸ್ತಿ ಕೊಡೋಂಗಿಲ್ಲ. ಒಂದು 400 ml ನಾನು ಟಾಟಾ ಸೆಲಸ್ ಯೂಸ್ ಮಾಡೋದ್ರಲ್ಲಿ 0.5% ಅದನ್ನು ಆಲ್ರೆಡಿ ನಾನು ಕೊಡ್ತಾ ಹೋಗಿದ್ದೀನಿ. ಸೊ ಇದೇ ಥರನೇ ಕಾಪರ್, ಎಲೆಗಳ ತುದಿ ಒಣಗಿ ಹೋಗುತ್ತದೆ. ಸೊ ಈ ಫೋಟೋದಲ್ಲಿ ನಿಮಗೆಲ್ಲ ನೋಡಿದಾಗ ಅರ್ಥ ಆಗುತ್ತೆ ಸಿಂಪಲ್ಲಾಗಿ ಏನೇನು ಡಿಫ್ರೆನ್ಸ್ ಇದೆ. ಕ್ಯಾಲ್ಶಿಯಮ್ಮು, ಆಮೇಲೆ ಮೆಗ್ನೀಷಿಯಮ್ಮು, ನೆಕ್ಸ್ಟು ಇದು ಎಮ್ಮು ಅಂದರೆ ಮೆಲಿಬ್ಡಿನಮ್ಮು, ಪೊಟ್ಯಾಶು, ನೈಟ್ರೋಜನ್ನು, ಫಾಸ್ಫರಸ್, ಇವಿಷ್ಟೇನಿದಾವಲ್ಲ ಇದು ಹಳೆಯ ಎಲೆಗಳಿಗೆ ಕಾಣಿಸೋದು. ಸೊ ಹೊಸ ಎಲೆಗಳಲ್ಲಿ ಕಾಣೋದು ಬೋರಾನು ತುದಿ ಒಣಗೋ ಥರ ಆಗುತ್ತೆ, ಸ್ಟೆಮ್ ಒಣಗುತ್ತೆ. ಕ್ಯಾಲ್ಶಿಯಮ್ಮು ಕಡಿಮೆ ಇತ್ತು ಅಂದರೆ ತುದಿ ಎಲೆಗಳೆಲ್ಲ ಸುಡೋ ಥರ ಆಗುತ್ತೆ ಅಂತ ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ. ಕ್ಯಾಲ್ಶಿಯಂ ಹೊಸ ಎಲೆಗಳು ಮುರಿದು ಹೋದಂತೆ, ಸಾರಿ ಅಂಚು ಸುಟ್ಟಂತೆ ಮುರಿದು ಹೋದಂತೆ ಕ್ಯಾಲ್ಶಿಯಮು. ಕಾಪರ್ ಎಲೆಗಳ ತುದಿ ಒಣಗಿ ಹೋಗೋದು. ಸೊ ಇಲ್ಲಿ ಮೇಲ್ಗಡೆ ಏನಿದೆಯಲ್ಲ ಇದು ಬೋರಾನು ಮತ್ತು ಕ್ಯಾಲ್ಶಿಯಮ್ಮು. ಬೋರಾನ್ ಕಡಿಮೆ ಆದರೆ ಇಡೀ ಗಿಡದ ಸ್ಟೆಮ್ ಸಮೇತ ಒಣಗುತ್ತೆ ತುದಿಯಿಂದ ಶುರುವಾಗಿ. ಕ್ಯಾಲ್ಶಿಯಂ ಕೊರತೆ ಆದರೆ ಹೊಸ ಎಲೆಗಳು ಉದುರೋದು, ಆಮೇಲೆ ಹೊಸ ಎಲೆಗಳು ಮುದುರ್ಕೊಳೋದು. ನೆಕ್ಸ್ಟು ಸಲ್ಫರ್ ಕಡಿಮೆ ಆದರೆ ನಿಮಗೆ ಇಲ್ಲಿ ಹೇಳಿದ್ದಾರೆ ನೋಡಿ ಕ್ಲೀನಾಗೆ, ಎಲೆಗಳು ಹಳದಿ, ಎಲ್ಲ ಎಲೆಗಳು ಹಸಿರನ್ನು ಕಳೆದುಕೊಂಡು ಹಳೆಯಾಗುತ್ತವೆ. ಅಂದರೆ ಹೊಸ ಎಲೆಗಳೇನಿದಾವಲ್ಲ ಬರ್ತಾರವು, ಅವು ಹಳದಿ ಆದರೆ ಸಲ್ಫರ್ ಕಂಟೆಂಟ್ ಕಡಿಮೆ ಇದೆ ಅಂತ. ಫೆರಸ್ ಇದ್ರೆ ಕಡಿಮೆ ಇದ್ದರೆ ಸೇಮು ಇಲ್ಲಿದೆಯಲ್ಲ ಯಾವುದು ಮ್ಯಾಂಗನೀಸಮ್, ಅದೇ ಥರ ಮ್ಯಾಂಗನೀಸ್ ಥರನೇ, ಅಲ್ಲ ಮೆಗ್ನೀಷಿಯಮ್ ಥರನೇ ಸೇಮ್ ಫೆರಸ್ ಕೂಡ. ಸೊ ನೆಕ್ಸ್ಟು ನೀವು ನೋಡ್ತಾ ಇರ್ಬೋದು ಇಲ್ಲಿ ಏನಂತಂದರೆ ಜಿಂಕು ಮತ್ತು ಐರನ್ನು. ಜಿಂಕು ಮತ್ತು ಐರನ್ ಏನು ಹೇಳ್ತದೆ ಅಂದರೆ, ಜಿಂಕು ನಿಮಗೆ ಎಲೆಗಳಲ್ಲಿ ಈ ಥರ ಹಳದಿ ಮತ್ತು ಆಗ್ಬಿಟ್ಟು ಮಿಡ್ಲಲ್ಲಿ ಮಧ್ಯದಲ್ಲಿ ಹಳದಿ ಬಣ್ಣ, ಎಲೆ ಚಿಕ್ಕದಾಗಿ ಬೆಳವಣಿಗೆ ಕುಂಠಿತ ಆಗುತ್ತೆ. ಸೊ ಐರನ್ನು ಎಲ್ಲ ನಡುವೆ ಕೂಡ ಆಗಲೇ ಹೇಳಿದ್ನಲ್ಲ ನಿಮಗೆ, ಸೇಮು ಮ್ಯಾಗ್ನೀಷಿಯಮ್ ಥರನೇ ಅದು ಕೆಳಗಡೆ ಎಲೆಯಲ್ಲಿ ಬರುತ್ತೆ, ಅದು ಮೇಲ್ಗಡೆ ಎಲೆಯಲ್ಲಿ ಬರುತ್ತೆ. ಸೊ ಈ ಥರ ನೀವು ನೋಡ್ಕೊಳ್ಳಿ, ಹಳೆ ಎಲೆದು ಹೊಸ ಎಲೆದು ಏನೇನು ಡಿಫ್ರೆನ್ಸ್ ಬರುತ್ತೆ ಅಂತ ನೋಡ್ಕೊಂಬಿಟ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ. ಇದರಿಂದ ನೀವು ಲಘು ಪೋಷಕಾಂಶಗಳನ್ನು ಸಿಂಪಡಿಸೋದ್ರಿಂದ ಎಲೆಗಳು ಕೂಡ ಹಸಿರಾಗಿ ಹಾಗೆ ಎಲ್ಲ ಒಂದು ಕೊರತೆಗಳನ್ನು ತಡ್ಕೊಂಡು ಚೆನ್ನಾಗಿರ್ತವೆ. ಇದರಿಂದ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ಈ ಥರ ನೀವು ಎಲ್ಲ ಒಂದು ಫೋಟೋಸ್ಗಳನ್ನು ಸೇವ್ ಮಾಡಿಕೊಂಡು ನಿಮ್ಮ ಹೊಲದಲ್ಲಿ ಏನೇನು ಚೇಂಜಸ್ ಆಗ್ತಿದೆ ಅಂತ ನೋಡಿ. ಇದು ಶುಂಠಿ ಅಂತಲ್ಲ, ಎಲ್ಲ ಒಂದು ಬೆಳೆಗಳಲ್ಲೂ ಕೂಡ ಇದು ನಿಮಗೆ ನೋಡೋದಕ್ಕೆ ಆಗುತ್ತೆ. ಸೊ ಈ ಥರದನ್ನು ನೀವು ಪ್ರತಿದಿನ ನೋಡ್ತಾ ಇರ್ರಿ. ಅದಕ್ಕೆ ಏನೇನು ಬೇಕು, ಯಾವ್ಯಾವ ಥರ ಒಂದು ಲಘು ಪೋಷಕಾಂಶಗಳನ್ನು ನಾವು ಕೊಡಬೇಕಾಗುತ್ತೆ, ಗೊಬ್ಬರಗಳನ್ನು ಕೊಡಬೇಕಾಗುತ್ತೆ, ಅದನ್ನು ಆ ಹಂತಕ್ಕೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಮಾತ್ರ ಕೊಡಿ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಕಮೆಂಟ್ಸ್ ಹಾಕಿ, ನನಗೆ ಆದಷ್ಟು ನಾನು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. Thank you.